ಇವತ್ತ ಸಂಡೇ ಫಂಡೇ ಮಾಡ್ಬೇಕು ಅಂತ ನಾ ಮತ್ ಗನು ನಮ್ ದೋಸ್ತನ್ ಸೂಪರ್ ಬೈಕ್ ತಗೊಂಡ ನಮ್ life the first bike ride ಹೊಂಟಿದಾವ್ರಿ. ಈ ರೈಡ್ ದಾಗ ನಾವ್ರಿ ಇವತ್ತು ಏನೇನ್ ಮಾಡಿದ್ವಿ, ಎಲ್ಲೆಲ್ಲಿ ಹೋದ್ವಿ ಎಲ್ಲಾ ತೋರಿಸ್ತೇನ್ರಿ, ಬರ್ರಿ.
ಗಾಡಿ ತೊಗೊಂಡಿಲ್ದಿದ್ರ ಎಲ್ಲರ ಒಂದು ಫುಲ್ ಡೇ ಇಲ್ದಿದ್ರ ರೈಡ್ಗೆ ಹೋಗಿ ಬರೋಣ್ರಿ ಅಂತ. ನೀವು ನೋಡ್ತಿರ್ಲ, ಇಲ್ಲಲ್ದ್ರ ಪರಶುರಾಮ ಇಲ್ಲದ್ರ ತಪಸ್ ಮಾಡಿದಂತಾರೆ. ಜೈ ಶ್ರೀರಾಮ್ ಎಲ್ಲರಿಗೂ. ಡೈಲಿ ವ್ಲಾಗ್ ಮಾಡ್ಬೇಕು ಮಾಡ್ಬೇಕಂತ ಅನ್ಕನ್ ಕರೆ ಆಗವತ್ರಿ ಬಟ್ಟ. ಅದಕ್ಕೆ ಇಲ್ಲದ್ರೆ ಇವತ್ತು ಸಂಡೇ ಐತಿ, ಸಂಡೇ ಇಲ್ಲದ್ರ ಫನ್ ಡೇ ಮಾಡಬೇಕು ಅಂತ ದೋಸ್ತ ಇಲ್ಲದ್ರ ಎಕ್ಸ್ಟ್ರೀಮ್ ಗಾಡಿ ತರ್ಸೇನ್ರಿ. ನೋಡ್ರಿ ಗಾಡಿ ಮತ್ತು ಹೆಲ್ಮೆಟ್ ಎಲ್ಲ ಐತಿ, ಹೆಲ್ಮೆಟ್ ಐತಿ ಮತ್ತು ಗಾಗಲ್ ಹೋಗ್ತಾರ ಹೊಡಿವಾಗ್ರಿ. ಅದು ಭೀ ಐತ್ರಿ ಅಲ್ಲಿ ಒಳಗಿಟ್ಯಾನು. ಈ ಗಾಡಿ ತರ್ಸವ್ರಿ. ಗಾಡಿ ತೊಗೊಂಡಿಲ್ದಿದ್ರ ಎಲ್ಲರ ಒಂದು ಫುಲ್ ಡೇ ಇಲ್ದಿದ್ರ ರೈಡ್ಗೆ ಹೋಗಿ ಬರೋಣ್ರಿ ಅಂತ. ನೋಡಲ್ರಿ ಗಾಡಿ ಯಾವ ಥರ ಐತಿ, ಮಸ್ತ್ ಐತಲ್ರಿ. ಲುಕ್ ಫ್ರಂಟ್ ಲುಕ್ ಭಾರಿ ಐತಿ. ಈ ಗಾಡಿ ತೊಗೊಂಡು ಈ ಕಡೆ ಹೋಗಿದ್ದಂದ್ರೆ ರೀ, ಈ ಕಡೆ ಸೌಂದತ್ತಿ ಹೋಗ್ರಿ, ಸೌಂದತ್ತಿ ಅಲ್ಲಮ್ ಆ ಸೈಡ್ ಹೋಗೋದೈತಿ. ಅದಕ್ಕೆ ಇಲ್ಲದ್ರೆ ಈ ಗಾಡಿ ತರ್ಸೈತಿ. ಹೆಲ್ಮೆಟ್ ನೋಡ್ರಿ ಲುಕ್ ಹೆಂಗೈತಿ, ಹೆಲ್ಮೆಟ್ ಪಚ್ಚ ಐತಲ್ಲ ಸೈಡ್ದಲ್ಲ. ಇನ್ನೊಂದು ವರ್ಷ ನಮ್ಮ ಮದ್ವೆ ಈ ಥರ ಬರ್ತಿದ್ದು ಗಾಡಿ. ಮನೆ ಕಟ್ಟೋದು ಮುಗೀತಂದ್ರೆ ಒಂದು ಗಾಡಿ ತರ್ಬೋದು ರೀ, ತರೋದು ಈ ಥರದ್ದು. ಈಗ ಗಣು ಮನ್ಯಾಗ ಒಳಗದ, ಗಣು ಎಲ್ಲ ಕರ್ಕೊಂಡದ್ರ ಮಮ್ಮಿ ಕಡೆ ಒಂದು ಸ್ವಲ್ಪ ರೊಕ್ಕ ಇಸ್ಕೊಂಡ್ರಿ, ಇಂತ ರೈಡ್ ಹೋಗ್ರಿ ಅಂತ. ಫಸ್ಟ್ ಟೈಮ್ ಯವ್ವ ದುಡ್ಡು ಬೇಕಲ್ಲ ಹೋಗಕ್ಕೆ. ಒಂದು ಎರಡು ನೂರು ರೂಪಾಯಿ ಕೊಡು ಮಮ್ಮಿ, ನನ್ನ ಕಡೆ ಒಂದು ಎರಡು ನೂರದು
ಇವು ಬೂಟ್ ಹಾಕೊಲೇನು?
ಹಾಕೋಲ್ಲ. ಇನ್ನೊಂದು ಎರಡು ಮೂರು ಜೋಡದವನು ನಾ ನಾ ಬುಟ್ಟು ಹಾಕೊಲ್ಪ ಔಟ್ ಮಮ್ಮಿ.
ನೀ ಯಾವ ಹಾಕೊಂಡಿ? ಇವು ಬ್ಲ್ಯಾಕ್ ಮ್ಯಾಗ ಚಲೋ ಕಾಣ್ತಾವ.
ಹಾಕ ಎರಡು ನೂರು ರೂಪಾಯಿ ಕೊಡ್ಲ.
ಪಂಟಿಕಿನ ಕೊಡ್ತೇನೆ, ನಮ್ದಿನ್ನ ಪಗಾರ ಬಂದಿಲ್ಲ.
ಎರಡು ನೂರು ರೂಪಾಯಿ. ಹಾಂ, ಎರಡು ನೂರು ರೂಪಾಯಿ ಅಷ್ಟದ ಮ್ಯಾಗ
ಪಗಾರ ಕೊಟ್ಟಿಲ್ಲ ಯಾರು?
ನಾ ಕೊಟ್ಟಿಲ್ಲ. ಸಾವ್ಕಾರ್ತಿದ್ದ ನಮ್ಮವ್ವ ನೋಡ್ರಲ್ಲ, ಕೇಳ್ಕೊಳ್ಳ ರೊಕ್ಕ ಕೊಟ್ರಿ. ಈಗ ಇಲ್ದ್ರ ಮೊದಲು ಜಿಯೋ ಪೆಟ್ರೋಲ್ ಬಂಕ್ ಬಂದವ್ರಿ. ಗಾಡಿ ಇಲ್ದ್ರ ಮೊದಲು ಹೊಟ್ಟಿಗೆ ಹಾಕೊಂಡ್ರಿ ಆತ. ಈಗ ಇಲ್ದ್ರ ಅಷ್ಟು ಹದಿನೆಂಟು ಕಿಲೋಮೀಟರ್ ಐತಿ ಹೋಗ್ಬಿಡ್ದ ಮುನ್ನೂರು
ಮುನ್ನೂರು ಸನಿ ಆತೈತೆ, ತೀನ್ಶೆ ಸನಿ.
ತಿನ್ಸಿದೇನೆ ಆಗ್ತೇನೆ. ಇಲ್ಲದ್ರೆ ಏನ ಒಂದು ನಾಲ್ಕುನೂರು ರೂಪಾಯಿ ಹಾಕೊಂಡಿರ್ತಮ್ಮ ಎಣ್ಣೆ, ಮತ್ತು ಮುಂದಿಲ್ದ್ರ ಹೋಗಿ ಹಾಕ್ಬಿಡು ಬೈ. ನಾಲ್ಕುನೂರು ರೂಪಾಯಿ ಬಿಡು
ಬ್ಲ್ಯಾಕ್ ಮ್ಯಾಗ ಚಿಲ್ಲರದು.
ಸರಿದಲ್ಲ.
ಹಾಂ, ನಾಲ್ಕೂವರೆ ನಾಲ್ಕು
ಎಷ್ಟು ಬಿಡುವ? ನಾಲ್ಕೂವರೆ ನೂರು ಮೇಡಮ್, ನಾಲ್ಕೂವರೆ ನೂರು ಮಾಡಿ ಬಿಡ್ರಿ. ಮತ್ತೆ ಮುಂದಿಲ್ದ್ರ ಮುಂದೆ ಹಾಕೊಳಕ್ಕೆ ಬರ್ತೈತಿ. ಗಾಡಿ ಕದ್ರೆ ಫುಲ್ ಕಡಕ ಹೊಡಿತಲ್ಲ.
ಪ್ಯಾಕೆಟ್ ನೋಡಿ. ಒಂದು ರೂಪಾಯಿ ಲೇಸಿ
ಇಲ್ಲಿ ಒಂದು ರೂಪಾಯಿ ಕಮ್ಮಿ ಐತನ, ಒಂದು ರೂಪಾಯಿ ಎಣ್ಣೆ ಭೀ ಕಮ್ಮಿ ಐತ್ರಿ ಇಲ್ಲಿ. ಇಲ್ರಿ ಎಣ್ಣೆ ಹಾಕೊಂಡ್ರತ ಏನ ಸ್ಟ್ಯಾಂಡ್ ಒಂದು ತರ್ಬೇಕು ಮನೆ ಹೋಗಿ. ಈಗ ಹೋಗುದ್ನ ಸ್ಟ್ಯಾಂಡ್ ಒಂದು ಮರ್ತು ಬಂದವ್ರೀಗ ಹೋಗುದ್ನ ತೊಗೊಂಡು ಹೋಗ್ರಿ. ಈಗ ಇಲ್ರ ಮನೆಗೆ ಬಂದವ್ರಿ ನೋಡ್ರಿ. ಈ ಸ್ಟ್ಯಾಂಡ್ ಇಲ್ದ್ರ ಮರ್ತು ಹೋಗಿನು. ಮತ್ತೊಂದು ಸ್ಟ್ಯಾಂಡ್ ಭೀ ಒಯ್ಬೇಕಿತ್ತು, ಅದ್ರ ಅದಿಲ್ದ್ರ ಜೋಲ್ದಾಗ ಐತಿ. ಈಗ ಇರ್ಲಿ ಅದಷ್ಟು ಒಯ್ಯನ್ರಿ ಅದ. ಇಲ್ದ್ರ ಟೈಮ್ ಭೀ ಲೇಟ್ ಆಗೈತ್ರಿ, ಹನ್ನೊಂದು ಗಂಟೆ ಐತಿ ಈಗ.
ಆ ಥರ ಐತೆ ನಾನು ನೋವು ಬೈದು.
ಹಾಂ, ಒಂಬತ್ತಕ್ಕೆ ಬಂದಾರಿ ಅವ. ಹೋಗ್ರಿ ನಡ್ರಿ ಜಲ್ದಿ.
ಈಗಲ್ದ್ರ ಘಟಪ್ರಭಾ ಸನ್ನೆ ಸನ್ನೆ ಬಂದವ್ರಿ. ಈಗ ಸೇಡಮ್ದಾಗ ಇದಾವು ಘಟಪ್ರಭಾ. ಇಲ್ಲಿಂದ ಏನೋ ನಾಲ್ಕು ಕಿಲೋಮೀಟರ್ ಐತಿ. ಅದ್ರ ಮುಂದೆ ಅಲ್ದ್ರ ಸೌದತ್ತಿ ಎಲ್ಲ ಮೇನ ಭಾಳ ದೂರ ಐತಿ. ಇನ್ನ ಇಲ್ಲದ್ರ ಒಂದ್ ತಾಸರ ಹೋಗ್ಬೇಕ್ರಿ, ಅವಾಗ ರೀಚ್ ಆಗ್ತಾವು. ಗಾಡಿ ನಿಲ್ಸ ನೋಡ್ರಿ. ಹೆಲ್ಮೆಟ್ ಹಾಕೊಂಡ್ ನೋಡಿದ್ರ ಒಂದು ಪಚ್ಚ ಅನ್ಸ್ತೈತಿ. ಮುಂದೆ ನೋಡಕ್ ಭೀ ಮಸ್ತ್ ಐತಿ ಹೆಲ್ಮೆಟ. ಇಲ್ರಿ ಇಲ್ಲಿ ಚಾ ಹೇಳಿತ್ರಿ, ಚಾ ಕುಡ್ನಿ ಅಂತ ಚಾ ಕುಡ್ ಮತ್ತೆ ಮುಂದೆ ಹೋಗ್ರಿ ಅಂತ. ಮಸ್ತ್ ಊಟ ಇಲ್ಲ ಅಂದ್ರೆ ಈ ಕಡೆ ಚಾ ಬೇಕ್ರಿ, ಚಾ ಮೇನಿ. ಚಾ ಕುಡ್ನಿ ಅಂತ ಮತ್ತೆ ಮುಂದೆ ಹೋಗ್ರಿ. ಆ ದರ್ಶನಕ್ಕೆ ಏನು ಭಾಳ ಲೇಟ್ ಆಗಲ್ರಿ ಇದ್ರಾಗ ಸೌದತ್ತ್ಯಾಗ. ಯಾಕಂದ್ರ ಅಲ್ಲಿ ಒಬ್ಬರ ಪೊಲೀಸ್ ಗೊತ್ತದಾರು, ಅವ್ರ ಇಲ್ಲದ್ರ ಡೈರೆಕ್ಟ್ ಬಿಡ್ತಾನೆ ಬಾತ್ ಹೇಳಿದಾರು. ನೋಡ್ರಿ ಅದು ಏನಾಗ್ತದೆ. ಇದ್ರ ಅಂದ್ರೆ ನಾ ಏನೋ ಫೋನ್ ಮಾಡಿಲ್ರಿ ಅವ್ರಿಗೆ, ಯಾವಾಗ ಬೇಕಾದಾಗ ಬರ್ರಿ ಏನಾರು. ಇವಾಗ ಅಲ್ಲಿ ಹೋದ್ಕೊಳ್ಳಿ ಫೋನ್ ಮಾಡಿದ್ರೆ ಇದ್ರ ಅಂದ್ರೆ ಡೈರೆಕ್ಟ್ ಹೋಗಿ ಬರ್ತೀವಿ, ಇಲ್ಲ ಲೈನ್ ಹಚ್ಚಿ ಹೋಗಿ ಬರ್ರಿ. ನನ್ನ ಟೈಮ್ ಐತಿ. ಮತ್ತು ನೋಡ್ರಿ ಅತ್ತ ಅಲ್ಲಿ ಎಲ್ಲ ಟೈಮ್ ಸಿಕ್ತಂದ್ರೆ ನಿಯರ್ದಾಗ ಏನ್ರ ಐತಂದ್ರೆ ಅಲ್ಲಿ ತಿರುಗಾಡಿ ಹೋಗ್ರಿ ಅತ್ತ. ಈಗಿಲ್ದ್ರ ಗುಡಿ ಸಣ್ಣ ಏನವ್ರಿ, ಇಲ್ಲೇ ಮುಂದಿಲ್ದ್ರ ಗುಡಿ ಐತಿ. ನಾ ಇಲ್ಲದ್ರ ಇದು ಎರಡನೇ ಸಲ ಬರ್ಕಣ್ರಿ. ಮೊದ್ಲೊಮ್ಮೆ ಇಲ್ಲದ್ರ ಮಮ್ಮಿ ಮತ್ತು ಮಮ್ಮಿ ಕೂಡ ಬಂದೇನ್ರಿ ನಾ ಕ್ಲೂಸರ್ದಾಗ ಸಣ್ಣಾಗಿರ್ತ ಪೂರ ಸಣ್ಣ ಅವಾಗ. ಆ ಥರ ಗಣ್ಣು ಇಲ್ದ್ರ ಈಗ ಫಸ್ಟ್ ಟೈಮ್ ಏನ ನೋಡಿ.
ಫಸ್ಟ್ ಟೈಮ್ ಬರೋದ ಆದಷ್ಟು ಗೊತ್ತಿಲ್ಲ.
ಈಗ ಹೋಗಿ ದೇವ್ರ ದರ್ಶನ ತಗೊಂಡಿರುತ್ತೆ. ಆಮೇಲೆ ಅಲ್ರಿ ಇಲ್ಲಿ ನಿಯರ್ ಪ್ಲೇಸ್ಗಳು ಒಂದು ಎರಡು ಅಂತಂದ್ರೆ ಅವೆಲ್ಲ ತಿರ್ಗ್ಯಾಡಿ ನೋಡ್ರಿ ಅದು.
ಸೌದತ್ತಿ ಹುಡುಗನ ಕರ್ಕೊಂಬಂದೆವು ಗೈಡ.
ಹಾಂ, ಎಕ್ಸ್ಪ್ಲೋರ್ ಮಾಡೋ ಸಲುವಾಗಿ ಏನ್ರ ಹಿಡೇನ್ ಇತ್ತಂದ್ರೆ ಸಂಜೆಗೆ ಆರು ಗಂಟೆ ತನಕ ಟೈಮ್ ಐತಿ ನಮಗೆ.
ಸೌದತ್ತಿ ಹುಡುಗನ ಕರ್ಕೊಂಬಂದೆವು.
ತಿರ್ಗ್ಯಾಡ್ರಿ ಆತ ಆರು ಗಂಟೆ ತನಕ. ಮಂದಿ ವೇಜ ಸಂಡೇ ಅನ್ನ ಜಾಸ್ತಿ ಇದಾರೆ ಆಯ್ತಾರಣ್ಣ.
ಸಂಡೇ ಸಂಡೇ ಆದಷ್ಟು ಹೆಚ್ಚಿಗೆ ಲೋಕ ಇದೊಂದು
ಇದೆಲ್ಲ ಇದೆಲ್ಲ ಯಾವತ್ತ ಸುಟ್ಟಿ ಇರ್ತಾನೆ ಎಲ್ಲಕ್ಕೆಲ್ಲ ಗಿಲಿ.
ಒಂದು ಶಕ್ತಿ ಪೀಠ ಅಲ್ಲ, ಜಾತ್ರೆ ದಿನ ಜಾತ್ರೆ
ಹಾಂ, ದಿವಸ ಎಷ್ಟು ಜನ ಇರ್ತಾರೆ
ಶಕ್ತಿ ಪೀಠ ಲೋಕ ಒಂದು ದೊಡ್ಡದಿದ
ಅದು ಐತಿ ಬಿಡು.
ತಿರ್ಕಬೇಕಲ್ಲ.
ಇಲ್ಲ ನೋಡ್ರಿ ಗೇಟ್ ಬತ್ತಿ ಇವಾಗ ನೋಡಿ, ರೇಣುಕಾ ಎಲ್ಲಮ್ಮ ದೇವಸ್ಥಾನ. ಹಾರ ತಗೊಂಡ್ರಿ ಹತ್ತು ರೂಪಾಯಿದ ಹಾರ ಒಂದ, ಮತ್ತೆ ಇಲ್ದ್ರ ಪೂರ ಸಟ್ಟದ ಉಡಕ್ಕಿ ಸಾಮಾನು ಕೊಟ್ರು. ಉಡಕ್ಕಿ ಸಾಮಾನ ತೆಂಗಿನಕಾಯಿ ಎಲ್ಲ ಕೆಲಸ ಸಟ್ ಬಿಡ್ಯಾರು. ಇಲ್ದ್ರ ಗುಡಿಯಾಗ ಹೋಗಿಲ್ಲದ್ರ ಹೊಡ್ಕೊಂಡ್ ನಡಿ ನಡಿ.
ಚಲೋ.
ಇಲ್ಲಿಲ್ದ್ರ ಗುಡಿಯಾಗ ಒಳಗೆ ಹೋಗಕ್ಕೆ ಎರಡು ಮೂರು ಥರ ಲೈನ್ ಮಾಡಿ ಇದನ್ನ ಅಂತಂದರೆ ನೀವು ರೊಕ್ಕ ಕೊಟ್ಟು ಹೋಗ್ಬೋದು, ವಿದೌಟ್ ಫ್ರೀದಾಗ ಭೀ ಹೋಗ್ಬೋದು. ಬೈ ರೊಕ್ಕ ಕೊಟ್ಟೆ ಕಡಿತಿ ಹೋಗೋದ ಮ್ಯಾಗ ಐತನ, ಮತ್ತು ಫ್ರೀದಾಗ ಹೋಗೋದು ಭೀ ಮ್ಯಾಗ ಐತನ.
ಫ್ರೀದಾಗ ಹೋಗೋದು ಇಲ್ಲ ಐತೆ.
ಫ್ರೀದಾಗ ಹೋಗೋದು ಇಲ್ಲಿ ಐತನ, ಈ ಕಡೆ ರೊಕ್ಕ ಕೊಟ್ಟು ಹೋಗೋದು ಆ ಕಡೆ ಐತಿ,
ನೂರು ರೂಪಾಯಿ ಎಂಟ್ರೆನ್ಸ್.
ಬೇರೆ ಐತಿ. ಫ್ರೀದಾಗ ಹೋಗೋಣ ನಡೀಲ್ಲ ನೋಡ. ಲೋಕಲ್ ಲೋಕಲ್ ಹುಡುಗಿತ್ರ ಹಿಂಗೆ ನಡೀತಿ ನೋಡ್ರಿ. ರೊಕ್ಕ ಕೊಟ್ಟು ಹೋಗೈತಿ ಅಲ್ಲಿ ಭೀ ಫ್ರೀದಾಗ ಹೋಗೋದು ನೋಡ್ರಿ.
ನಡ್ರಿ ಹೋಗೊಂಡ್ರಿ ದರ್ಶನ ಮಾಡ್ಕೊಂಡ್ ಬರೋಣ್ರಿ ದೇವ್ರ. ಈಗಲ್ದ್ರ ಗುಡಿಯಾಗ ಬಂದ್ರಿ ಒಳಗ ವಿ ಐ ಪಿ ದರ್ಶನಕ್ಕೆ ಬಂದವು, ರೊಕ್ಕ ಕೊಡಲ್ಲ. ಇಲ್ಲಿ ನೋಡಿ ಗುಡಿ ಅದ್ರ ಮೇನ್ ಗರ್ಭ ಗುಡಿ ಅಲ್ದ್ರ ಇಲ್ಲಿ ಐತಿ. ಇನ್ನು ಹೋಗಿಲ್ದ್ರ ದರ್ಶನ ತಗೊಂಡಿರ್ತ. ಹ್ಞೂ ಆ ಕಡೆ ಲೈನ್ ಹಚ್ಬೇಕು ನೋಡ್ರಿ.
ಲೈನ್ ಇಲ್ಲ
ಲೈನ್ ಇಲ್ಲ ಲೈನ್ ಇಲ್ಲ ಹತ್ರ ಡೈರೆಕ್ಟ್ ಹೋಗೋಣ ನಡ್ರಿ, ಹೋಗೋಣ ನಡ್ರಿ ಪೈ ನಡ್ರಿ. ಈಗಲ್ದ್ರ ನಮ್ಮ ಕ್ಯಾಮ್ರಾ ಚಾರ್ಜಿಂಗ್ ಸ್ವಲ್ಪ ಕಮ್ಮಿ ಆಗೈತ್ರಿ, ಅದಕ್ಕೆ ಇಲ್ದ್ರ ಗಣ್ಣು ಕ್ಯಾಮ್ರಾದಾಗ ವಿಡಿಯೋ ಮಾಡ್ಕೋವು ಗೋಪುರ ಟೆನ್ದಾಗ. ಇಲ್ಲ ದೇವ್ರ ದರ್ಶನ ಎಲ್ಲ ಐತ್ರಿ. ಒಬ್ಬೊಬ್ರು ಇಲ್ಲ ಎಷ್ಟು ಹೇಳ್ರಿ, ಎಷ್ಟು ಎಷ್ಟು ತಾಸು ಲೈನ್ ಐತಿ ನೋಡ? ನಾಲ್ಕು ನಾಲ್ಕು ತಾಸು, ಮೂರು ನಾಲ್ಕು ತಾಸು ಲೈನ್ ಐತಿರೋ.
ಯಾರು ನಾಲ್ಕು ತಾಸು
ನಮ್ಗೆ ಹದಿನೈದು ನಿಮಿಷ ದರ್ಶನ ಐತಿ. ಬಾಯ್ ಸಲುವಾಗಿ ಲೋಕಲ್ ಲೋಕಲ್ ಬಾಯ್ ಲೋಕಲ್ ಇಲ್ಲ ಅಲ್ಲ, ಇಲ್ಲಾಂದ್ರ ಮೂರು ತಾಸು ನಾವು ಸಂಜೆ ತನಕ ಇದ ಮುರಿತು. ಮತ್ತೆ ಯಾರ ಹೊರಗಿನ ಯಾರು ತಿರ್ಗ್ಯಾಡ್ ನೋಡ್ರಿ ಅದ. ನಡ್ರಿ ಬೈ ಲೋಕಲ್ ಮೀನ್ ಒಂದ್ ಹಾಕೋಣ ಒಬ್ರು ಬಾಯಿನ. ಹಾ ಗಣ ಮೀನ್ ಹಾಕೋಣಲ್ಲ ಒಂದು.
By local.
Local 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 bye ಲೋಕಲೇ. ಇಲ್ಲಾಂದ್ರೆ ಚಪ್ಪಲೆಲ್ಲ ಈ ಕಡೆ ಈ ಕಡೆ.
ಇಲ್ಲಿ ಬಾ ಭಯ, ಅಲ್ಲಿ ಮೊದಲು ಇದಕ್ಕೆ ಹೋಗ್ಬ.
ಮತ್ತೊಂದು ಏನ ಹೇಳ್ರಿ, ತೆಂಗಿನಕಾಯಿ ಇಲ್ಲದ್ರ ಹೊಡ್ಕೊಂಡ ತಗೊಂಡ್ ಹೋಗೋದತ್ತ.
ಎನ್ಕೊಂಡ
ನೀವು ಇಲ್ಲದ್ರ ತೆಂಗಿನಕಾಯಿ ಏನೇನು ತಗೊಂಡ್ರು ಎಲ್ಲ ಕೆಲ ಅಲ್ಲೇ ದೇವ್ರ ಗುಡ ಕೊಟ್ಟು ಪ್ರಸಾದ ಮನಿಗೆ ಒಯ್ದತ್. ನಮ್ಮ ಹುಡುಗರ ಎಲ್ಲಿ ಹೋಗ ಈಗ?
ಎನ್ಕೊಂಡ ಎನಕೊಂಡ ಹಾಂ ಎನಕೊಂಡ ಅದ ಎನ್ಕೊಂಡ ಅಂದ್ರೆ ಈ ನೀರಿಂದ ಇದು ಐತಿ ಭಯ.
ಏನ ಏನಕೊಂಡ ಏನಿದ್ದದ ಅಂದ್ರೆ ಏನೈತೆ ನೋಡಕ್ ಕೊಳ ಐತಿ.
ಹಾಂ ಕೊಳ್ಳ, ಆ ಕೊಳ್ಳದಿಂದ ನೀರು ಬಸ್ತಾರೆ.
ಬಸ್ಕೊಂಡ್ರೆ ಏನಾಯ್ತೈತಿ?
ಹಂಗ ಹಿರಿಯರು ಹೇಳಿದ್ ಸಾಕು.
ಎನ್ಕೊಂಡ ಒಂದು ಕೊಳ ಐತೆ ತರೆ, ಅದರಿಂದ ನೀರು ಮೈ ಗೊತ್ತಾರಣ ಮನುಷ್ಯರ.
ಹಾಂ ಮೈ ಗೊತ್ತ.
ಹಾ ಹೌದಾ, ಕೊಳ ಐತಂದ್ರೆ ಅಲ್ಲಿ ಹೋಗಿ ಬರತ್ತ ನಡ್ರಿ. ಏನಾಯ್ತು ಬಸ್ಕೊಂಡ್ರೆ ಏನೈತಿ ಕೇಳ.
ಈಗ ಗಂಗಾ ಇದ್ರ ಕಾಶಿ ಒಳಗ ಗಂಗಾ ಯಾತ್ರೆ ಒಳಗೆ ಮುಳುಗಿದ್ರೆ ಹಂಗೆ ಇದು ಪಾಪ ಇದಾಕತ್ತಲ್ಲ, ಹಂಗೆ ಇದಲ್ಲ.
ಹಾ ಹಾ ಸ್ನಾನ ಪಾಪ ನಿವಾರಣೆ ಹೋಗೋಣದ ನಡ್ರಿ, ಅದು ಭೀ ತೋರ್ಸ್ತಾನ ನೋಡೋರು. ಈಗಲ್ದ್ರ ನಮಗೂ ನೀರು ಗೊಜ್ಜಿರ್ರಿ. ಇಲ್ಲ ಅಂದ್ರೆ ನೀವೆಲ್ಲರ ನಿಮ್ಗೆ ಏನಾರ ಪಾಪ ಎಲ್ಲ ಮಾಡ್ಕೊ ಮಾಡಿರ ತಗೋರಿ, ಪಾಪ ಎಲ್ಲ ಐತಂದ್ರೆ ಇಲ್ಲಿ ಬಂದು ಎಲ್ಲರೂ ನೀರು ಗೊಜ್ಕೊಂಡ್ರೆ ತಗೋರಿ, ಪಾಪ ನಿವಾರಣೆ ಆಗ್ತಂತ ಮೊದ್ಲಿಂದ ಬಂದಿತ್ರಿ. ಈಗ ಹತ್ರ ಸಲ ಎಲ್ಲರ ಮಂದಿ ಎಲ್ಲ ನೀರು ಗೊಜ್ಕೋಕಾರ ನೋಡಲ್ ನೋಡಲ್ಲಿ ಫುಲ್ ಎಲ್ಲ.
ಮೈನ್
ನಮ್ಮದೇನ ನಮ್ಮದೇನಿಟ್ಟು ಪ್ಲಾನ್ ಎಲ್ಲ ಆಗಿತ್ತು, ಇಟ್ಟು ನೀರು ಗೊಜ್ಕೋಬೇಕಂತ ಸುಮ್ಮನೆ ನಿಂತಿದ್ರಿ. ಒಮ್ಗೆಲೆ ಮೋತಿ ಗೊಜ್ಜರು.
ನೀ ಹೆಚ್ಚು ಪಾಪ ಮಾಡಿದೆ ಅನ್ನ ಹೆಚ್ಚು ನೀರು ಗೊಜ್ಜಿದಾರ.
ಪಾಪ ಏನ್ ಮಾಡಿಲ್ಲ, ಆಗಿರ್ಬೋದು ಬಿ, ನಾನು ಹೇಳ್ತೀವಿ ಬರಲ್ಲ. ಇಲ್ಲಿ ನೋಡಿ ಪರಶುರಾಮ್ ಗಡಕ್ಕೆ ಬಂದು ರೀ. ಇದೇ ನೋಡ್ತಿಲ್ಲ, ಇದೇ ಪರಶುರಾಮ್ ಗಡ ಒಳಗಡೆ ಹೊಂಟಿದವು. ತೋರಿಸ್ತಾನಂತ ನೋಡ್ರಿ ನಿಮ್ಗೆ ಯಾವ ಥರ ಐತಿ ಏನಂತ. ಈಗ ನೋಡ್ತಿರ್ಲ, ಇಲ್ಲಿಲ್ದ್ರ ಪರಶುರಾಮ ಇಲ್ಲದ್ರ ತಪಸ್ ಮಾಡಿದಂತಾರೆ. ಮತ್ತೆ ಆಚೆ ಕಡೆ ಒಂದು ಕೊಳ ಐತ್ರಿ, ಅಲ್ಲಿಲ್ದ್ರ ಪರಶುರಾಮ ಬಾಣ ಬಿಟ್ಟಿಲ್ಲದ್ರ ನೀರ್ ಇದು ಮಾಡಿರ್ತಾವ. ಯಾಕಂದ್ರ ಎಲ್ಲಮ್ಮ ದೇವ್ರಿಗೆ ಇಲ್ಲದ್ರ ರೋಗ ಇರ್ತದೆ, ರೋಗ ನಿವಾರಣೆ ಆಗೋ ಸಲುವಾಗಿ ಬಾಣ ಬಿಟ್ಟಿಲ್ದ್ರ ಅಲ್ಲಿ ಇದ್ರ ಮಾಡ್ಯಾರ. ಇಲ್ಲಿ ಐತಿ ನೋಡ್ರಿ, ಆಚೆ ಕಡೆ ತೋರ್ಸ್ತಾನದ ನೋಡೋರಂತ ದರ್ಶನ ತಗೋ ದೇವ್ರದ್ದು.
ಈಗ ಇಲ್ದ್ರ ಪರಶುರಾಮದ ಐತನಸ್ ನೋಡ್ರಿ, ಕೊಳ ಇಲ್ಲದ್ರ ಇಲ್ಲಿ ಐತಿ ನೋಡ್ರಿ. ನೋಡ್ರಲ್ಲ ಪೂರಾ ಗುಡ್ಡ ಮ್ಯಾಗ ಈ ತರ ನೀರ್ ಇರೋದಂದ್ರೆ ಏನ್ ಸಸಾರಿ ಐತೆ ನಾನು ಹಾಗನು
ಮತ್ ಮ್ಯಾಗಿನ್ ಬರ್ಕೋ ನೀರ್ ತಳಗಿನಲ್ಲ.
ಮತ್ತೆ ನೀರ್ ಕೆಳಗಿನ ಹೇಳಕತ್ತಿಲ್ರಿ, ಗುಡ್ಡದ ಮ್ಯಾಗಿನ ನೀರ್ ಬರ್ತದ, ಮ್ಯಾಗ ನೀರಲ್ಲಿ ಗುಡ್ಡದಾಗ ರೀ, ಮ್ಯಾಗ ರೀ ಎಲ್ಲೇ ನೀರು ಎಲ್ಲ ಪರಶುರಾಮನ್ ಐತನ ಚಮತ್ಕಾರ ಮಹಿಮೆ ನೋಡಿಲ್ರಿ ನೀರೆಲ್ಲ.
ಮಹಿಮೆ.
ಏನು ನಮ್ಮದ್ರ ಬಸ್ ಬಾ. ಇಲ್ಲ ಸೌಂದರ್ಯದಾಗ ಫುಲ್ ಎಲ್ಲ ತಿರುಗಾಡಿ ಈಗ ಟೈಮ್ ಒಂದು ಆರೂವರೆ ಎಲ್ಲ ಆಗೈತ್ರಿ. ಇನ್ನು ಊರಿಗೆ ಹೊಂಟಿದಾವು. ಮತ್ತಲ್ರಿ ಇಲ್ಲ ನೋಡ್ತಿಲ್ಲ ಎಲ್ಲ ಅನ್ನಗಳು ನಮ್ಮ ವಿಡಿಯೋ ನೋಡ್ತಾರ್ರಿ. ಬಾಯ್ಗಳ ಬಾಯ್ ಒಮ್ಮೆ ಎಲ್ಲರೂ ಜೈ ಶ್ರೀರಾಮ್ ಚಿ ಕೂಗ್ರಿ ಒಮ್ಮೆ. ಈಗ ಇಲ್ದ್ರ ಹನ್ನೊಂದು ಗಂಟೆ ಐತ್ರಿ. ಇಲ್ದ್ರ ಮೌಶಿವ ಮನಿಗೆ ಬಂದ ಊಟ ಎಲ್ಲ ಮಾಡ್ನು. ಇಲ್ದ್ರ ಮಲ್ಕೂತಾನ್ರಿ. ಇನ್ನು ನಾಳೆ ಎಡಿಟಿಂಗ್ ಎಲ್ಲ ಮಾಡ್ಕೊ ಜಲ್ದಿ ಅದ ಮಲ್ಕೊಂಡಾತ. ಆ್ಯಂಡ್ ವ್ಲಾಗ್ನು ಇಲ್ಲೇ ಎಂಡ್ ಮಾಡ್ತಾನು. ಇವತ್ತಿನ ವ್ಲಾಗ್ ಸನ್ಸ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುತ್ತ ಮುಂದೆ ವಿಡಿಯೋದಾಗ. ರಾಧೆ.